ನಮಸ್ಕಾರ, eedina dot ಕಾಮ್ಗೆ ಸ್ವಾಗತ. ನಾನು ಜಿ ಎಂ ಪವಿತ್ರ. ಕರ್ನಾಟಕದ ರಾಜಧಾನಿ ಬೆಂಗಳೂರು ತನ್ನ ತಂತ್ರಜ್ಞಾನ ಕೇಂದ್ರಿತ ಜೀವನ ಶೈಲಿಯ ಜೊತೆಗೆ ವನ್ಯಜೀವಿಗಳಿಗೂ ಆಶ್ರಯವಾಗಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದ ವ್ಯಾಪ್ತಿಯೂ ಸೇರಿದಂತೆ ಬೆಂಗಳೂರು ನಗರದ ಸುತ್ತಮುತ್ತಲಲ್ಲಿ ಸುಮಾರು ಎಂಬತ್ತರಿಂದ ಎಂಬತ್ತೈದು ಚಿರತೆಗಳು ಇದೆ ಅಂತ ಹೊಳೆ ಮತ್ತು ನೇಚರ್ ಫೌಂಡೇಶನ್ ಅಂದಾಜು ಮಾಡಿದೆ. ಫೌಂಡೇಶನ್ ಸಂಜಯ್ ಗುಬ್ಬಿ ಮತ್ತು ತಂಡದವರು ಕ್ಯಾಮೆರಾ ಟ್ರ್ಯಾಪ್ಗಳನ್ನು ಬಳಸಿ ಒಂದು ವರ್ಷ ಅಧ್ಯಯನವನ್ನು ನಡೆಸಿದರು. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಐವತ್ನಾಲ್ಕು ಚಿರತೆಗಳು ಮತ್ತು ಬೆಂಗಳೂರಿನ ಸುತ್ತಮುತ್ತಲಿನ ಕಾಯ್ದಿಟ್ಟ ಮತ್ತು ಪರಿಭಾವಿತ ಅರಣ್ಯ ಪ್ರದೇಶಗಳಲ್ಲಿ ಮೂವತ್ತು ಚಿರತೆಗಳಿದೆ ಅಂತ ಅಂದಾಜಿಸಲಾಗಿದೆ. ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನ ಸೇರಿ ಬಿಎಂ ಕಾವಲ್, ಯುಎಂ ಕಾವಲ್, ತುರಹಳ್ಳಿ, ತುರಹಳ್ಳಿ ಗುಡ್ಡ, ಸೂಲಿಕೆರೆ, ಹೆಸರುಘಟ್ಟ, ಮಾರಸಂದ್ರ, ಮಂಡೂರು ಸರ್ಕಾರಿ ಇಲಾಖೆಯ ಜಾಗಗಳು ಮತ್ತು ಹಲವು ಖಾಸಗಿ ಜಮೀನುಗಳನ್ನು ಒಳಗೊಂಡು ಸುಮಾರು ಎರಡ್ನೂರ ಎಂಬತ್ತೆರಡು ಚದರ್ ಕಿಲೋಮೀಟರ್ ಪ್ರದೇಶದಲ್ಲಿ ಅಧ್ಯಯನವನ್ನು ಕೈಗೊಂಡಿದ್ರು. ಸೊ ಮುಂಬೈ ನಗರಕ್ಕಿಂತ ಬೆಂಗಳೂರು ನಗರದಲ್ಲಿ ಅತಿ ಹೆಚ್ಚು ಚಿರತೆಗಳಿರೋದು ಈ ಅಧ್ಯಯನದಿಂದ ಸಾಬೀತಾಗಿದೆ. ಸೊ ಮುಂಬೈ ಆಸುಪಾಸಿನಲ್ಲಿ ಸುಮಾರು ಐವತ್ನಾಲ್ಕು ಚಿರತೆಗಳಿರೋದು ದಾಖಲಾಗಿದೆ. ಬನ್ನೇರುಘಟ್ಟ ಉದ್ಯಾನವನದಲ್ಲಿ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ನಲವತ್ತು, ಎರಡ್ ಸಾವಿರದ ಇಪ್ಪತ್ತರಲ್ಲಿ ನಲವತ್ತೆರಡು ಚಿರತೆ ಇತ್ತು. ಸೊ ಈಗ ಎಂಬತ್ನಾಲ್ಕು ಚಿರತೆಗಳು ಇರೋದು ಇವುಗಳ ಸಂಖ್ಯೆ ಹೆಚ್ಚಾಗ್ತಾ ಇರೋದಕ್ಕೆ ಸಾಕ್ಷಿಯಾಗಿದೆ ಅನ್ನೋದನ್ನ ಅಧ್ಯಯನ ತಿಳಿಸಿದೆ. ಸೊ ಚಿರತೆಗಳು ರಾತ್ರಿಯಲ್ಲಿ ಹೆಚ್ಚು ಸಕ್ರಿಯ ಆಗಿರೋದ್ರಿಂದ ಇವುಗಳ ಚಲನವಲನವನ್ನ ಗುರುತಿಸೋದು ಸವಾಲಿನ ಕೆಲಸವಾಗಿದೆ. ಆದರೆ ಆಧುನಿಕ ತಂತ್ರಜ್ಞಾನದ ಬಳಕೆಯಿಂದ ಈ ಅಧ್ಯಯನ ಗಮನಾರ್ಹ ಫಲಿತಾಂಶವನ್ನು ನೀಡಿದೆ. ಸೊ ಚಿರತೆಗಳು ಸಾಮಾನ್ಯವಾಗಿ ಏಕಾಂತ ಪ್ರಾಣಿಗಳಾಗಿದ್ದು ತಮ್ಮ ಆವಾಸ ಸ್ಥಾನದಲ್ಲಿ ವಿಶಾಲವಾದ ಪ್ರದೇಶವನ್ನು ಆಕ್ರಮಿಸಿಕೊಳ್ಳುತ್ತೆ. ಬೆಂಗಳೂರಿನಂಥ ನಗರವೊಂದರ ಸುತ್ತಮುತ್ತ ಇಷ್ಟೊಂದು ಸಂಖ್ಯೆಯ ಚಿರತೆಗಳಿರೋದು ಈ ಪ್ರದೇಶದ ಜೈವಿಕ ವೈವಿಧ್ಯತೆಯ ಶ್ರೀಮಂತಿಕೆಯನ್ನು ತೋರಿಸುತ್ತೆ. ಚಿರತೆಗಳ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನ ಮಹತ್ವದ ಪಾತ್ರವನ್ನು ವಹಿಸುತ್ತೆ. ಸೊ ಈ ಉದ್ಯಾನವನ ಕರ್ನಾಟಕದ ಮೃಗಾಲಯ ಪ್ರಾಧಿಕಾರ, ಕೃಷಿ ವಿಜ್ಞಾನ ವಿಶ್ವವಿದ್ಯಾಲಯ ಮತ್ತು Ashoka Trust for Research in Ecology and Environment ಸಹಭಾಗಿತ್ವದಲ್ಲಿ ಕಾರ್ಯವನ್ನು ನಿರ್ವಹಿಸುತ್ತೆ. ಸೊ ಚಿರತೆಗಳ ಆವಾಸ ಸ್ಥಾನವನ್ನು ರಕ್ಷಿಸೋಕೆ ಮತ್ತು ಅವುಗಳ ಸಂಖ್ಯೆಯನ್ನು ಸ್ಥಿರವಾಗಿಡೋಕೆ ಸಂಶೋಧನೆ, ಜಾಗೃತಿ ಮತ್ತು ಸಮುದಾಯದ ಒಳಗೊಳ್ಳುವಿಕೆಯ ಕಾರ್ಯಕ್ರಮಗಳು ನಡೀತಾ ಇದೆ. ಇದರ ಜೊತೆಗೆ ಅರಣ್ಯ ಇಲಾಖೆ ಚಿರತೆಗಳನ್ನು ಸುರಕ್ಷಿತವಾಗಿ ಸ್ಥಳಾಂತರಿಸೋ ಕಾರ್ಯತಂತ್ರಗಳನ್ನು ಸಹ ಅಳವಡಿಸಿಕೊಳ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.